ವೀಡರ್ ಮಾರಾಟಕ್ಕಾದೆ. ಮಾರುತಿ ಕೃಷಿ ವೀಡರ್ ಮಾರಾಟಕ್ಕಿದೆ ನೋಡಿ. ಗಾಡಿ ಚ ಸೂಪರ್ ಆಗೈತೆ, ಒಳ್ಳೆ ಮೈಲೇಜು. ಇಂಜಿನ್ ನೋಡ್ಕೊಳ್ಳಿ ನೋಡಿ, ಇಂಜಿನ್ನು ಗಾಡಿ ಇಂಜಿನ್ ಇದು ನೋಡಿ, ಗಾಡಿ ಇಂಜಿನ್ನು ನೋಡ್ರಿ, ಮಾರಾಟಕ್ಕದ ಇದು. ಇದು ಪುಲ್ಲಿ, ಇದು ಆಟೋಮೆಟಿಕ್ ಪುಲ್ಲಿ ಇದು. ಅಂದರೆ ಇದಕ್ಕೆ ನೀವು ಏನು ಪಂಪು, ಔಷಧಿ ಹೊಡೆಯೋ ಪಂಪು ಮತ್ತು ಹಾಲು ಹಿಂಡಿ ಹಾಲು ಕರೆಯೋಂಥ ಪಂಪು ಯೂಸ್ ಮಾಡ್ಕೋಬೋದು ಇದಕ್ಕೆ. ಇಲ್ಲಿ ಎಕ್ವಿಪ್ಮೆಂಟ್ ಹಾಕ್ಕೊಂಡು ಇಲ್ಲಿ ನಾಲ್ಕು ಬೋಲ್ಟ್ ತೆಗೆದ್ರೆ ಅದು ಮೇಲ್ಗಡೆ ಫಿಕ್ಸ್ ಮಾಡಿಕೊಂಡು ಹಾಕೋಬೋದು. ಜನ್ರೇಟ್ರ್ ಕೂಡ ಇದು ಮಾಡ್ಕೋಬೋದು ಇದಕ್ಕೆ. ನೋಡಿ ಗಾಡಿ ಚೆನ್ನಾಗದೆ. ಇದು ಡೀಸೆಲ್ಲು ಒಂದೂವರೆ ಲೀಟ್ರ್ ಡೀಸೆಲ್ಲು ಟ್ಯಾಂಕ್ ಇದು. ಇದು ಒಂದೂವರೆ ಲೀಟ್ರು ಡೀಸೆಲ್ ಟ್ಯಾಂಕ್ ಇದು. ಡೀಸೆಲ್ ಗಾಡಿ ಇದು. ವೀಲ್ ಕಬ್ಬಿಣದ ವೀಲ್ ಇವು. ಈ ಗಾಡಿ ನೋಡಿ, ಇದು ಐದು ನೇಗ್ಲು ನೋಡಿ ಗಾಡಿ. ಇದು ಗೇರು, ಇದು ಎಸ್ಲೇಟ್ರು, ಇದು ಗೇರು, ಇದು ಎಸ್ಲೇಟ್ರು ನೋಡಿ. ಗೇರು ಇದು ಮುಂದಕ್ಕೆ ಬಿಟ್ಟರೆ ಹೋಗುತ್ತೆ ಗಾಡಿ ಈ ಥರ. ಇವು ಕ್ಲಚ್ಚು, ಈ ಯಾವ ಕಡೆ ಬೇಕಂದರೆ ಲೆಫ್ಟ್ ಲೆಫ್ಟ್ ಬೇಕಂದರೆ ಲೆಫ್ಟು, ರೈಟಿಗೆ ಬೇಕಂದರೆ ರೈಟು, ಎರಡು ಕಡೆಯೂ ಇದೆ ನೋಡಿ. ಇಷ್ಟೇ ಇದು ಸಿಂಪಲ್. ಇದು ಈ ಈ ಪಿನ್ ತೆಗೆದು ಪಿನ್ ಹಾಕೋದಷ್ಟೇ. ಯಾವ್ದಾರು ಜೋಡಿಸ್ಬೇಕು ನೋಡಿ. ಇವು ಮೂರು ಐಟಮ್ ಕೊಟ್ಟವ್ರೆ. ಇದು ಒಂಟಿ ನೇಗ್ಲಿದು ನೋಡಿ, ಇದು ಒಂಟಿ ನೇಗ್ಲಿದು, ಇದು ಒಂಟಿ ನೇಗ್ಲು. ಇದು ಬೋದ್ ಮಾಡೋದು ನೇಗ್ಲು. ಇದು ಐದು ನೇಗ್ಲು, ಸಣ್ಣ ಏನ ಕಳೆ ಗಿಳೆ ತಕ್ಕೊಳ್ಳೋಕೆ ಐದು ನೇಗ್ಲು ಇದು. ಐದು ನೇಗ್ಲು ಗಾಡಿ ಇದು. ಆಮೇಲೆ ಇದಕ್ಕೆ ಟ್ರಾಲಿನೂ ಬರ್ತದೆ, ಟ್ರಾಲಿನೂ ಅಲ್ಲಿ ಓಡಿಸ್ಕೋಬೋದು. ಮತ್ತು ಇದು ಕೆಪಾಸಿಟಿ ಏನಪ್ಪ ಅಂದರೆ, ಇದು ಸ್ಟಾರ್ಟ್ ನೋಡಿ, ಇದು ಕ್ಲಚ್ ಈ ಥರ ಹಮ್ಮಿಕೊಂಡು ಸ್ಟಾರ್ಟ್ ಮಾಡಬೇಕು. ಇದು ಈ ಥರ, ಇದು ಸ್ಟಾರ್ಟಿಂಗಲ್ಲಿ ಈ ಥರ ಪ್ಲಸ್ ಮಾಡಿ ಸ್ಟಾರ್ಟ್ ಮಾಡ್ಕೋಬೇಕು. ಒಂದು ಲೀಟ್ರಿಗಿಂತ ಕಮ್ಮಿ ಇಂಜಿನ್ ಆಯಿಲು ಮೇಂಟೆನೆನ್ಸು ಇದು. ಮತ್ತು ಇಲ್ಲಿ ಸ್ಟಾರ್ಟ್ ಮಾಡೋದು ಅಷ್ಟೇ, ಸಿಂಪಲ್. ಇದು ಈ ಥರ ಪ್ಲಸ್ ಮಾಡಿ ನೋಡಿ, ಈ ಥರ ಹಿಂಗೆ ಎಳೆಯೋದು ಅಷ್ಟೇ, ಸ್ಟಾರ್ಟ್ ಆಗುತ್ತೆ ನೋಡಿ.
ಗಾಡಿ ಒಳ್ಳೆ ಕಂಡೀಷನ್ ಎಲ್ಲ ಇದೆ ಗಾಡಿ. ತಂದಮ್ಮ ಅಂದ್ರೆ ಒಂದು ವರ್ಷ ಆಗಿರ್ಬೋದೇನೋ ಅಷ್ಟೇ, ಸಹ ನೀವು ಯೂಸ್ ಮಾಡಲಿಲ್ಲ. ಗಾಡಿ ಸೂಪರಾಗೈತೆ, ಕಂಡೀಷನು ಚೆನ್ನಾಗದೆ ಗಾಡಿದು. ಮತ್ತು ಒಂದು ಒಂದೂವರೆ ಲೀಟ್ರು ಡೀಸೆಲ್ ಹಾಕೊಂಡ್ರೆ ಒಂದು ದಿನ ಎಲ್ಲ ಕೆಲಸ ಮಾಡ್ಬೋದು. ಒಂದು ಲೀಟ್ರಿಗೆ ಒಂದು ದಿನ ಎಲ್ಲ ಕೆಲಸ ಮಾಡ್ಬೋದು, ಅಷ್ಟು ಕೆಪಾಸಿಟಿ. ಮತ್ತು ಇದು ಆಯಿಲು ಆಯಿಲ್ ಹಾಕಬೇಕು. ಇದು ಇದು ಏರ್ ಫಿಲ್ಟ್ರ್. ಇದು ನೋಡ್ಕೊಳ್ರಿ, ಇದು ಏರ್ ಫಿಲ್ಟ್ರು. ಈ ಏರ್ ಫಿಲ್ಟ್ರಿಗೆ ಇಲ್ಲಿ ಆಯಿಲ್ ಆಯಿಲ್ ಅಂದರೆ ಒಂದು ಹಾಫ್ ಎಮ್ ಎಲ್ ಅಷ್ಟೇ. ಈ ಇದರಲ್ಲಿ ಇದು ಬಿಚ್ಚಿ ನೋಡಿ, ಇದು ಬಿಚ್ಚಿ ಹಾಫ್ ಎಮ್ ಎಲ್ ಹಾಕಬೇಕಷ್ಟೆ. ನೋಡಿ, ಬಿಚ್ಚಿ ಹಾಫ್ ಎಮ್ ಎಲ್ ಹಾಕಬೇಕಷ್ಟೆ. ಅಂದರೆ ಫುಲ್ ಬರುತ್ತೆ. ಆ ಕಡೆಯೂ ಬಟನ್ ಅದೇ, ಬಟನ್ ಇದೆ ಗಾಡಿ ನೋಡಿ. ಮತ್ತು ಇದು ಇಲ್ಲಿ ಇದನ್ನ ಎರಡು ಬಿಚ್ಚಿದ್ರೆ ಸ್ಟಾರ್ಟಿಂಗ್ ಇದು ಸೆಲ್ಫ್ ಸ್ಟಾರ್ಟ್ರ್ ಹಾಕೋಬೋದು ಇದಕ್ಕೆ. ನೋಡಿ, ಈ ನಟ್ಟು ಇದಕ್ಕೆ ನೋಡಿ, ಇಲ್ಲಿ ಕೊಟ್ಟಿದ್ದಾನೆ ನೋಡಿ ಬೋಲ್ಟು, ಇಲ್ಲಿ ನಾಲ್ಕು. ಇದು ಸೆಲ್ಫ್ ಸ್ಟಾರ್ಟ್ರು ನೋಡಿ. ಇದು ಬಿಚ್ಚಿದ್ರೆ ನೋಡಿ, ಇಲ್ಲೊಂದು ನಟ್ಟು ನೋಡಿ, ಬಿಚ್ಚಿದ್ರೆ ಸೆಲ್ಫ್ ಸ್ಟಾರ್ಟರ್ ಹಾಕೋಬೋದು ಗಾಡಿ. ಮತ್ತು ಇದು ವೀಲು ಚಿಕ್ಕ ಅಗಲ ಮಾಡ್ಕೋಬೋದು ನೋಡಿ. ಇದೊಂದು ಅಗಲ ಐತೆ, ಇದೊಂದು ಚಿಕ್ಕದಾಗೈತೆ ನೋಡಿ, ಚಿಕ್ಕದು ಮಾಡ್ಕೋಬೋದು. ಒಂದೂವರೆ ಅಡಿಲಿ ಒಳಗಡೆನೂ ಕೂಡ ಗಾಡಿ ಪಾಸ್ ಆಯ್ತದೆ. ಗಾಡಿ ಕಂಡೀಷನ್ನು ಚೆನ್ನಾಗದೆ ನೋಡಿ. ಯಾರು ಬೇಕಾದವರು ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಹಾಕಿರ್ತೀನಿ. ಗಾಡಿ ರೈಟು ಎಲ್ಲ ಹೇಳ್ತೀನಿ ಫೋನಲ್ಲಿ. ಗಾಡಿ ಸಾನಿ ಯೂಸ್ ಮಾಡಲಿಲ್ಲ ಅವರು. ನೋಡಿ ಗಾಡಿ ಇಂಜಿನ್ ನೋಡಿ, ಇಂಜಿನ್ ಚೆನ್ನಾಗಿ ಕಂಡೀಷನಾಗಿ ಚೆನ್ನಾಗದೆ ಇಂಜಿನು. ಇದು ಫುಲ್ಲಿ ನೀವು ಏನು ಎಕ್ವಿಪ್ಮೆಂಟ್ ಹಾಕೋತೀರೋ ಅದಕ್ಕೆ ಒಂದು ಬೆಲ್ಟ್ ಬರುತ್ತೆ, ಆ ಬೆಲ್ಟಲ್ಲಿ ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಮಾರುತಿ ಕೃಷಿ ವೀಡರ್, ಪವರ್ ವೀಡರ್, ನಾಲ್ಕು ಎಚ್ ಪಿ ಗಾಡಿ ಇದು.